ಮಹಾಭಾರತ ಹತ್ತು. ಪ್ರಳಯ ವರ್ಣನೆ. ಬಳಿಕ ವ್ಯಾಸನಿಂತೆಂದನು, ಬ್ರಹ್ಮನ ಹಗಲು ಕಳೆದು ರಾತ್ರಿಯು ಬರಲಾಗಿ ಮೊದಲು ಹೇಗೆ ಲಯವಾಗುವುದೆಂಬುದನ್ನು ಹೇಳುವೆನು, ಕೇಳು. ವಿಶ್ವವನ್ನೆಲ್ಲ ಈಶ್ವರನು ಸೂಕ್ಷ್ಮತರವಾಗಿ ಮಾಡಿಕೊಂಡು ತನ್ನೊಳಗೆ ಹೇಗೆ ಸೇರಿಸಿಕೊಳ್ಳುವನೆಂಬುದನ್ನು ಹೇಳುವೆನು. ಆಕಾಶದ ಮೇಲುಗಡೆಯಲ್ಲಿ ಸೂರ್ಯನು ಮತ್ತು ಕೆಳಗಡೆಯಲ್ಲಿ ಅಗ್ನಿಯ ಸಪ್ತಜ್ವಾಲೆಗಳು ತಪಿಸುವುದಕ್ಕೆ ಮೊದಲಾಗುವವು. ಆಗ ಈ ಜಗತ್ತೆಲ್ಲವೂ ಅದರ ಜ್ವಾಲೆಗಳಿಂದ ಜಗಜಗನೆ ಉರಿಯತೊಡಗುವುದು. ಭೂಮಿಯ ಮೇಲಿರುವ ಸ್ಥಾವರಜಂಗಮ ಪ್ರಾಣಿಗಳು ನಾಶವಾಗಿ ಎಲ್ಲವೂ ಪೃಥ್ವಿಯೇ ಆಗಿಬಿಡುವುದು. ಬಳಿಕ ಸ್ಥಾವರಜಂಗಮವೆಲ್ಲವೂ ಪ್ರಳಯವಾಗಲು ಮರಗಳಿಲ್ಲದೆ, ಪ್ರಾಣವಿಲ್ಲದೆ ಭೂಮಿಯು ಆಮೆಯ ಬೆನ್ನಿನಂತೆ ಕಾಣುವುದು. ಭೂಮಿಯ ಗುಣವಾದ ಗಂಧವನ್ನು ಅಪ್ಪು ಯಾವಾಗ ಒಳಗೊಳ್ಳುವುದೋ ಗಂಧಹೀನವಾದ ಪೃಥ್ವಿಯು ಪ್ರಳಯವಾಗುವುದು. ಎಲ್ಲವೂ ಅಮ್ಮಯವಾಗಿ ಶಬ್ದವನ್ನು ಮಾಡುತ್ತಾ ತೆರೆಗಳಿಂದ ಕೂಡಿದ ನೀರೇ ಎಲ್ಲೆಲ್ಲಿಯೂ ಇದ್ದುಕೊಂಡಿರುವುದು. ಅಪ್ಪ, ಈ ಅಪ್ಪಿನ ಗುಣವಾದ ರಸವು ತೇಜಸ್ಸನ್ನು ಯಾವಾಗ ಸೇರಿಕೊಳ್ಳುವುದೋ ಆಗ ರಸಗುಣವನ್ನು ಕಳೆದುಕೊಂಡು ತೇಜಸ್ಸಿನಲ್ಲಿ ಲಯ ಹೊಂದುವುದು. ಸೂರ್ಯನನ್ನು ಅಗ್ನಿಯ ಕುಡಿಗಳೇ ತಮ್ಮೊಳಗೆ ಸೇರಿಸಿಕೊಳ್ಳಲಾಗಿ ಆಕಾಶವೆಲ್ಲವೂ ಅಗ್ನಿಯ ಜ್ವಾಲೆಗಳಿಂದ ಜಗಜಗಿಸಿ ಉರಿಯುವುದು. ಜ್ಯೋತಿಯ ಗುಣವಾದ ರೂಪವನ್ನು ಯಾವಾಗ ವಾಯು ತನ್ನೊಳಗೆ ಸೇರಿಸಿಕೊಳ್ಳುವುದೋ ಜ್ಯೋತಿಯು ಆರಿಹೋಗುವುದು. ಮಹಾವಾಯುವು ಭಜ್ರನೆ ಬೀಸುತ್ತಿರುವುದು. ಅದು ಸುಯಿ ಮಹಾಶಬ್ದದಿಂದ ಕೆಳಗೆ, ಮೇಲೆ, ಅಡ್ಡಲಾಗಿ ಬೀಸುತ್ತಿರುವುದು. ಆ ವಾಯುವಿನ ಗುಣವಾದ ಸ್ಪರ್ಶವನ್ನು ಆಕಾಶವು ಯಾವಾಗ ನುಂಗಿಬಿಡುವುದೋ ಆಗ ವಾಯುವು ಶಾಂತವಾಗುವುದು. ಆಕಾಶವೊಂದೇ ಶಬ್ದಗುಣದಿಂದ ಕೂಡಿ ನಿಂತಿರುವುದು. ರೂಪ, ರಸ, ಸ್ಪರ್ಶ, ಗಂಧ ಯಾವುದೂ ಇಲ್ಲದೆ ಸರ್ವಲೋಕದಲ್ಲಿಯೂ ಪ್ರತಿಧ್ವನಿಯಿಂದ ಕೂಡಿ ಆಕಾಶವೊಂದೇ ಉಳಿದುಕೊಂಡಿರುವುದು. ಆಕಾಶದ ಗುಣವಾದ ಶಬ್ದವನ್ನು ಅಭಿವ್ಯಕ್ತವಾಗಿರುವ ಮನಸ್ತತ್ವವು ಆ ವ್ಯಕ್ತ ಮನಸ್ಸನ್ನು ಅವ್ಯಕ್ತವು ತನ್ನೊಳಗೆ ಸೇರಿಸಿಕೊಳ್ಳುವುದು. ಇದಕ್ಕೆ ಬ್ರಹ್ಮಪ್ರಲಯವೆಂದು ಹೆಸರು. ಆ ಅವ್ಯಕ್ತ ಮನಸ್ಸನ್ನು ಕಾಲಾನುಕಾಲಕ್ಕೆ ಸಂಕಲ್ಪವು ತನ್ನ ವಶಕ್ಕೆ ತೆಗೆದುಕೊಳ್ಳುವುದು. ಸಂಕಲ್ಪವನ್ನು ಚಿತ್ತವು ನುಂಗುವುದು. ಅದೇ ಅನುತ್ತಮ ಜ್ಞಾನವು. ಕಾಲವು ಆ ವಿಜ್ಞಾನವನ್ನು ನುಂಗಿಬಿಡುವುದು. ಕಾಲವನ್ನು ಬಲವು ತನ್ನ ಅಧೀನದಲ್ಲಿಟ್ಟುಕೊಳ್ಳುವುದು. ಬಲವನ್ನು ಮಹಾಕಾಲವು ನುಂಗುತ್ತದೆ. ಆ ಕಾಲವನ್ನು ಸರ್ವಜ್ಞವಾದ ಪರಬ್ರಹ್ಮವು ಅಳವಡಿಸಿಕೊಳ್ಳುವುದು. ಆಕಾಶವು ತನ್ನ ಗುಣವಾದ ಶಬ್ದವನ್ನು ತನ್ನ ಅಧೀನದಲ್ಲಿಟ್ಟುಕೊಳ್ಳುವಂತೆ ಆ ಮಹಾಕಾಲವನ್ನು ತನ್ನ ವಶದಲ್ಲಿಟ್ಟುಕೊಳ್ಳುವುದು. ಅದೇ ಅವ್ಯಕ್ತವೂ ಶಾಶ್ವತವೂ ಅನುತ್ತಮವೂ ಆದ ಪರಬ್ರಹ್ಮವು. ಹೀಗೆ ಎಲ್ಲಾ ಭೂತಗಳು ಪ್ರಳಯವಾಗಿ ಪರಬ್ರಹ್ಮವೇ ಆಗಿಬಿಡುವವು. ಈ ರೀತಿಯಲ್ಲಿ ಎಲ್ಲವನ್ನೂ ಸರಿಯಾಗಿ ನಿಸ್ಸಂಶಯವಾಗಿ ಹೇಳಿರುತ್ತೇನೆ. ಇದೆಲ್ಲವೂ ವಿದ್ಯಾಮಯವೆಂಬುದನ್ನು ಕಂಡುಕೊಂಡು ಪರಮಾತ್ಮ ಸ್ವರೂಪರಾದ ಯೋಗಿಗಳು ಬ್ರಹ್ಮದಲ್ಲಿಯೇ ನೆಲೆ ನಿಲ್ಲುವರು. ಈ ರೀತಿಯಲ್ಲಿ ಪ್ರಪಂಚವು ಅವ್ಯಕ್ತವಾದ ಪರಬ್ರಹ್ಮದಲ್ಲಿ ಮತ್ತೆ ಮತ್ತೆ ಲಯವಾಗಿ ಮತ್ತೆ ಮತ್ತೆ ಸೃಷ್ಟಿಯಾಗುತ್ತಿರುವುದು. ಯುಗಸಹಸ್ರಗಳ ಆದಿಯಲ್ಲಿ ಬ್ರಹ್ಮನ ಅಹೋರಾತ್ರಗಳಾಗುತ್ತಿರುವವು. ಬ್ರಾಹ್ಮಣರ ಕರ್ತವ್ಯ, ಬ್ರಾಹ್ಮಣರಿಗೆ ಕೊಡುವ ದಾನದ ಮಹತ್ವ. ವಾಸುದೇವನಿಂತೆಂದನು, ಭೂತಗ್ರಾಮದ ಗತಿಯನ್ನು ನಿನಗೆ ಹೇಳಿರುತ್ತೇನೆ. ಬ್ರಾಹ್ಮಣನಾದವನ ಕರ್ತವ್ಯವನ್ನು ನಿನಗೆ ಹೇಳುವೆನು, ಅದನ್ನು ಕೇಳು. ಜಾತಕರ್ಮದಿಂದ ಮೊದಲಾಗಿ ಇವನಿಗೆ ಎಲ್ಲಾ ಕರ್ಮಗಳೂ ಆಗಬೇಕು. ಸಮಾವರ್ತನದವರೆಗೆ ವೇದಪಾರಂಗತನಾದ ಆಚಾರ್ಯನಲ್ಲಿ ಎಲ್ಲಾ ವೇದಗಳನ್ನು ಅಧ್ಯಯನ ಮಾಡಿ ಗುರುಶುಶ್ರೂಷೆಯಲ್ಲಿ ರತನಾಗಿದ್ದುಕೊಂಡು ಗುರುಗಳು ಹೇಳಿಕೊಟ್ಟ ವಿದ್ಯೆಗೆ ಆನೃಣ್ಯವನ್ನು ಸಂಪಾದಿಸಿಕೊಂಡು ಯಜ್ಞತತ್ವವನ್ನರಿತುಕೊಂಡು ಸಮಾವೃತ್ತನಾಗಬೇಕು.
ಆಚಾರ್ಯನ ಅನುಜ್ಞೆಯನ್ನು ಹೊಂದಿ ನಾಲ್ಕು ಆಶ್ರಮಗಳೊಳಗೆ ಯಾವುದಾದರೊಂದನ್ನು ಶರೀರಪಾತವಾಗುವವರೆಗೂ ವಿಧ್ಯುಕ್ತವಾದ ರೀತಿಯಲ್ಲಿ ಆಶ್ರಯಿಸಿಕೊಂಡಿರಬೇಕು. ಪತ್ನಿಯೊಡನಿದ್ದು ಪ್ರಜಾಸಂತತಿಯನ್ನು ಪಡೆಯುತ್ತಾ, ಅಥವಾ ಬ್ರಹ್ಮಚರ್ಯೆಯಿಂದ, ಅಥವಾ ವನದಲ್ಲಿ ಅಥವಾ ಗುರುಸಮೀಪದಲ್ಲಿದ್ದುಕೊಂಡು, ಇಲ್ಲದಿದ್ದರೆ ಯತಿಧರ್ಮದಿಂದ ಇರಬೇಕು. ಈ ಧರ್ಮಗಳಿಗೆಲ್ಲ ಗೃಹಸ್ಥನ ಧರ್ಮವು ಮೂಲವೆನಿಸುತ್ತದೆ. ಆ ಆಶ್ರಮದಲ್ಲಿ ಜಿತೇಂದ್ರಿಯನಾಗಿ ಕಷಾಯಪಾಕವನ್ನು ಮಾಡಿಕೊಂಡವನು ಎಲ್ಲೆಲ್ಲಿಯೂ ಸಿದ್ಧಿಯನ್ನು ಪಡೆಯುವನು. ಪ್ರಜಾಸಂತತಿಯುಳ್ಳವನು ಪ್ರೋತ್ರಿಯನು ಯಜ್ಞಕರ್ತೃವೂ ಆಗಿದ್ದು ಋಣತ್ರಯದಿಂದ ಮುಕ್ತನಾದ ಮೇಲೆಯೇ ಕರ್ಮಗಳಿಂದ ಪವಿತ್ರನಾದ ಬಳಿಕ ಉಳಿದ ಆಶ್ರಮಗಳನ್ನು ಪಡೆಯಬೇಕು. ಭೂಮಿಯ ಮೇಲೆ ಯಾವುದು ಪುಣ್ಯತಮವಾದ ಸ್ಥಾನವೆಂದು ತೋರುವುದೋ ಅಲ್ಲಿರಬೇಕು. ಅಲ್ಲಿ ಜನರಿಗೆ ಪ್ರಮಾಣಭೂತನಾಗಿ ಯಶಸ್ವಿಯಾಗಿರುವುದಕ್ಕೆ ಯತ್ನಿಸಬೇಕು. ಹೆಚ್ಚಿನ ತಪಸ್ಸಿನಿಂದಾಗಲಿ ವಿದ್ಯೆಗಳಲ್ಲಿ ಪಾರಂಗತನಾಗುವುದರಿಂದಾಗಲಿ ಯಜ್ಞದಿಂದಾಗಲಿ ದಾನಗಳಿಂದಾಗಲಿ ಬ್ರಾಹ್ಮಣನ ಯಶಸ್ಸು ವೃದ್ಧಿಯನ್ನೆದುತ್ತದೆ. ಈ ಲೋಕದಲ್ಲಿ ಯಶಸ್ಸು ಎಷ್ಟರ ಮಟ್ಟಿಗೆ ಹೆಚ್ಚುವುದೋ ಅಷ್ಟರ ಮಟ್ಟಿಗೆ ಪುಣ್ಯವಂತರು ಪಡೆಯುವ ಶಾಶ್ವತ ಲೋಕಗಳನ್ನು ಪುರುಷನು ಹೊಂದುತ್ತಾನೆ. ಅಧ್ಯಾಪನ ಮಾಡಿಸುತ್ತಿರಬೇಕು, ತಾನು ಅಧ್ಯಯನವನ್ನು ಮಾಡುತ್ತಿರಬೇಕು, ಯಾಗವನ್ನು ಮಾಡಿಸಬೇಕು ಅಥವಾ ತಾನು ಮಾಡುತ್ತಿರಬೇಕು. ವ್ಯರ್ಥವಾಗಿ ಪ್ರತಿಗ್ರಹವನ್ನು ಮಾಡಬಾರದು, ಹೇಗಾದರೂ ದಾನ ಮಾಡುತ್ತಿರಬೇಕು. ಯಾಜ್ಯದಿಂದಲಾಗಲಿ, ಶಿಷ್ಯನಿಂದಲಾಗಲಿ, ಕನೈಯಿಂದಲಾಗಲಿ ಯಾವಾಗ ಹೆಚ್ಚಿನ ಧನವು ಬರುವುದೋ ಆಗ ಯಾಗ ಮಾಡಬೇಕು, ದಾನ ಮಾಡಬೇಕು. ಒಬ್ಬನೇ ಭುಂಜಿಸಬಾರದು. ಗೃಹದಲ್ಲಿರುವಾಗ ಯೋಗ್ಯವಾದ ಪ್ರತಿಗ್ರಹಕ್ಕಿಂತ ಬೇರೆ ಯಾವುದು ದ್ವಾರವಿರುವುದಿಲ್ಲ. ದೇವತೆಗಳು, ಋಷಿಗಳು, ಪಿತೃಗಳು, ಗುರುಗಳಿಗೋಸ್ಕರವೂ ವೃದ್ಧರು, ಸಂಕಟದಲ್ಲಿರುವವರು, ಹಸಿದಿರುವವರು, ಒಳಗಿನ ಮನೋವ್ಯಥೆಯಿಂದ ತಪ್ತರಾದವರಿಗೂ ಯಥಾಶಕ್ತಿಯಾಗಿ ದೇವತೆಗಳಿಗೆ ಶಕ್ತಿಯನ್ನು ಮೀರಿ ಕೂಡ ದಾನ ಮಾಡತಕ್ಕದ್ದು. ಯೋಗ್ಯರಾಗಿ ಅನುರೂಪರಾಗಿರುವವರಿಗೆ ಕೊಡಬಾರದೆಂಬ ವಸ್ತುವೇ ಇರುವುದಿಲ್ಲ. ಅವರವರ ಇಚ್ಛೆಯಂತೆ ಅವರವರನ್ನು ತೃಪ್ತಿಗೊಳಿಸಿ ಸತ್ಯಸಂಧನಾಗಿ ಮಹಾವ್ರತನು ತನ್ನ ಪ್ರಾಣಗಳಿಂದ ಬ್ರಾಹ್ಮಣನ ಪ್ರಾಣವನ್ನು ಉಳಿಸಿ ಸ್ವರ್ಗವನ್ನು ಹೊಂದಿದನು. ಸಾಂಕೃತ್ಯರಂತಿದೇವನು ಮಹಾತ್ಮನಾದ ವಸಿಷ್ಠನಿಗೆ ನೀರನ್ನು ದಾನ ಮಾಡಿದ್ದರಿಂದ ಸ್ವರ್ಗದಲ್ಲಿ ಪೂಜ್ಯನಾಗಿರುತ್ತಾನೆ. ವಿವೇಕಿಯಾದ ಇಂದ್ರದಮನನೆಂಬ ಮಹೀಪತಿಯು ಯೋಗ್ಯನಾದ ಪಾತ್ರನಾದವನಿಗೆ ವಿವಿಧವಾಗಿ ಧನವನ್ನು ಕೊಟ್ಟು ಅನಂತಲೋಕಗಳನ್ನು ಪಡೆದುಕೊಂಡನು. ಔಶೀನರ ಶಿಬಿಯು ತನ್ನ ಶರೀರವನ್ನು ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನು ಬ್ರಾಹ್ಮಣನಿಗಾಗಿ ಕೊಟ್ಟು ಸ್ವರ್ಗಲೋಕಕ್ಕೆ ಹೋಗಿರುತ್ತಾನೆ. ಕಾಶೀಪತಿಯಾದ ಪ್ರತರ್ದನನು ಬ್ರಾಹ್ಮಣನಿಗೆ ತನ್ನ ಕಣ್ಣುಗಳನ್ನು ಕೊಟ್ಟು ಅಸಮಾನವಾದ ಕೀರ್ತಿಯನ್ನು ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಪಡೆದುಕೊಂಡಿರುತ್ತಾನೆ. ದಿವ್ಯವಾದ ಎಂಟು ಶಲಾಕ ಸುವರ್ಣದ ಛತ್ರವನ್ನು ದಾನ ಮಾಡಿದ ದೇವವೃಧನು ಸ್ವರ್ಗವನ್ನೇರಿರುತ್ತಾನೆ. ಮಹಾತೇಜಸ್ವಿಯಾದ ಆತ್ರೇಯ ಸಾಂಕೃತಿಯು ನಿರ್ಗುಣ ಬ್ರಹ್ಮವನ್ನು ಶಿಷ್ಯರಿಗೆ ಉಪದೇಶಿಸಿ ಉತ್ತಮ ಲೋಕಗಳನ್ನು ಪಡೆದಿರುತ್ತಾನೆ. ಅಂಬರೀಷನು ಅರ್ಬುದ ಗೋಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿದ್ದರಿಂದ ರಾಷ್ಟ್ರಸಹಿತವಾಗಿ ದ್ಯುಲೋಕವನ್ನು ಹೊಂದಿದನು. ಸಾವಿತ್ರಿಯು ದಿವ್ಯವಾದ ಕುಂಡಲಗಳನ್ನು ಜನಮೇಜಯನು ಶರೀರವನ್ನು ಬ್ರಾಹ್ಮಣಾರ್ಥವಾಗಿ ಪರಿತ್ಯಜಿಸಿ ಉತ್ತಮ ಲೋಕವನ್ನು ಸೇರಿದರು. ವೃಷಾದರ್ಭಿಯಾದ ಯುವನಾಶ್ವನು ಸರ್ವರತ್ನಗಳನ್ನು ಪ್ರಿಯರಾದ ಸ್ತ್ರೀಯರನ್ನು ರಮ್ಯವಾದ ವಾಸಸ್ಥಾನವನ್ನು ಕೊಟ್ಟು ಸ್ವರ್ಗಲೋಕಕ್ಕೆ ತೆರಳಿದನು. ವೈದೇಹನಿಮಿಯು ರಾಷ್ಟ್ರವನ್ನು ಜಾಮದಗ್ನನು ಭೂಮಿಯನ್ನು ಗಯನು ಪಟ್ಟಣಗಳ ಸಮೇತವಾಗಿ ಭೂಮಿಯನ್ನು ಬ್ರಾಹ್ಮಣರಿಗೆ ದಾನ ಮಾಡಿರುತ್ತಾನೆ.
ಪರ್ಜನ್ಯನು ಮಳೆಗರೆಯದೆ ಇರುವಾಗ ಭೂತಕರ್ತನಾದ ವಸಿಷ್ಠನು ಪ್ರಜಾಪತಿಯು ಪ್ರಜೆಗಳನ್ನು ಸೃಷ್ಟಿಸುವಂತೆ ಮಳೆಯನ್ನು ಸೃಷ್ಟಿಸಿದನು. ಕರಂಧಮನ ಮಗನಾದ ಪುಣ್ಯವಂತ ಮರುತನು ಕನೈಯನ್ನು ಅಂಗಿರಸನಿಗೆ ಕೊಟ್ಟು ಶೀಘ್ರವಾಗಿ ಸ್ವರ್ಗಕ್ಕೆ ತೆರಳಿದನು. ಬುದ್ಧಿವಂತರಲ್ಲಿ ಶ್ರೇಷ್ಠನಾದ ಬ್ರಹ್ಮದತ್ತನೆಂಬ ಪಾಂಚಾಲ್ಯರಾಜನು ದ್ವಿಜಶ್ರೇಷ್ಠರಿಗೆ ಶಂಖನಿಧಿಯನ್ನು ಕೊಟ್ಟು ಪುಣ್ಯಲೋಕಗಳನ್ನು ಪಡೆದುಕೊಂಡನು. ಮಿತ್ರಸಹನೆಂಬ ರಾಜನು ಮಹಾತ್ಮನಾದ ವಸಿಷ್ಠನಿಗೆ ಪ್ರಿಯಳಾದ ಮದಯಂತಿಯನ್ನು ಕೊಟ್ಟು ಆಕೆಯೊಡನೆ ಸ್ವರ್ಗಕ್ಕೆ ತೆರಳಿದನು. ಮಹಾಯಶನಾದ ಸಹಸ್ರಜಿತ್ತೆಂಬ ರಾಜರ್ಷಿಯು ತನಗೆ ಇಷ್ಟವಾದ ಪ್ರಾಣವನ್ನೇ ಬ್ರಾಹ್ಮಣನಿಗಾಗಿ ಒಪ್ಪಿಸಿ ಅನುತ್ತಮವಾದ ಲೋಕಗಳನ್ನು ಪಡೆದುಕೊಂಡನು. ಶತದ್ಯುಮ್ನನೆಂಬ ಮಹೀಪತಿಯು ಸರ್ವಕಾಮ್ಯಾರ್ಥಗಳಿಂದಲೂ ಪರಿಪೂರ್ಣವಾದ ಹಿರಣ್ಮಯವಾದ ಗೃಹವನ್ನು ಮುದ್ದಲನಿಗೆ ಕೊಟ್ಟು ಸ್ವರ್ಗಕ್ಕೆ ಹೋದನು. ಪ್ರತಾಪವಂತನಾದ ದ್ಯುತಿಮಂತನೆಂಬ ಶಾಲ್ವರಾಜನು ರುಚಿಕನಿಗೆ ರಾಜ್ಯವನ್ನು ಕೊಟ್ಟು ಅನುತ್ತಮ ಲೋಕಗಳಿಗೆ ತೆರಳಿದನು. ಲೋಮಪಾದನೆಂಬ ರಾಜರ್ಷಿಯು ಮಗಳಾದ ಶಾಂತೆಯನ್ನು ಋಷ್ಯಶೃಂಗನಿಗೆ ಕೊಟ್ಟು ವಿಪುಲವಾದ ಸರ್ವಕಾಮಗಳನ್ನು ಪಡೆದನು. ಮದಿರಾಶ್ವನೆಂಬ ರಾಜರ್ಷಿಯು ಸುಮಧ್ಯಮಳಾದ ಕನೈಯನ್ನು ಹಿರಣ್ಯಹಸ್ತನಿಗೆ ಕೊಟ್ಟು ದೇವತೆಗಳಿಂದ ಸ್ತುತಿಸಲ್ಪಡುವ ಲೋಕಗಳನ್ನು ಪಡೆದುಕೊಂಡನು. ಮಹಾತೇಜಸ್ವಿಯಾದ ಪ್ರಸೇಂಜಿತನು ಕರುಗಳ ಸಹಿತವಾಗಿ ನೂರು ಸಾವಿರ ಗೋಗಳನ್ನು ದಾನಮಾಡಿ ಶ್ರೇಷ್ಠವಾದ ಲೋಕಗಳಿಗೆ ಹೋದನು. ಇವರು ಇನ್ನು ಹಲವರು ದಾನದಿಂದಲೂ ತಪಸ್ಸಿನಿಂದಲೂ ಶಿಷ್ಟಾತ್ಮರು ಜಿತೇಂದ್ರಿಯರೂ ಆಗಿದ್ದು ಸ್ವರ್ಗಕ್ಕೆ ತೆರಳಿರುತ್ತಾರೆ. ಅವರ ಕೀರ್ತಿಯು ಭೂಮಿಯಿರುವವರೆಗೂ ಪ್ರತಿಷ್ಠಿತವಾಗಿರುವುದು. ದಾನ, ಯಜ್ಞ, ಪ್ರಜಾಸಂತತಿಯ ಪ್ರಾಪ್ತಿ ಇವುಗಳಿಂದ ಇವರು ಸ್ವರ್ಗವನ್ನು ಪಡೆದುಕೊಂಡಿರುತ್ತಾರೆ. ಬ್ರಾಹ್ಮಣನ ಕರ್ತವ್ಯ ಮತ್ತು ಕಾಲನದಿಯನ್ನು ದಾಟುವುದಕ್ಕೆ ಉಪಾಯ. ವೇದಗಳಲ್ಲಿ ಹೇಳಿರುವ ತ್ರಯಾವಿದ್ಯೆಯನ್ನು ಸಾಂಗವಾಗಿ ವಿಚಾರಿಸುತ್ತಿರಬೇಕು. ಋಕ್ಕು, ಸಾಮ, ಯಜುಸ್ಸು, ಅಥರ್ವಣ ಇವುಗಳನ್ನು ಅಕ್ಷರಶಃ ತಿಳಿದುಕೊಳ್ಳಬೇಕು. ಇವುಗಳಲ್ಲಿ ಷಟ್ಕರ್ಮಗಳಲ್ಲಿ ವಿರಾಜಮಾನನಾದ ಪೂಜ್ಯನಾದ ಧರ್ಮದೇವತೆಯು ನೆಲೆನಿಂತಿರುತ್ತಾನೆ. ವೇದವಾದಗಳಲ್ಲಿ ಕುಶಲರಾದವರು ಅಧ್ಯಾತ್ಮವಿದ್ಯೆಯಲ್ಲಿ ಕುಶಲರಾಗಿರುವವರೂ ಆದ ಸತ್ಯವಂತರಾದ ಮಹಾಭಾಗ್ಯಶಾಲಿಗಳು ಸೃಷ್ಟಿಪ್ರಲಯಗಳ ತತ್ವವನ್ನು ಅರಿತುಕೊಳ್ಳುತ್ತಾರೆ. ದ್ವಿಜನಾದವನು ಶಿಷ್ಟರಂತೆ ಕರ್ಮವನ್ನು ಮಾಡುತ್ತಾ ಧರ್ಮದಿಂದ ವರ್ತಿಸಬೇಕು. ಪ್ರಾಣಿಗಳಿಗೆ ವಿರೋಧವಾಗದಂತೆ ವೃತ್ತಿಯನ್ನು ಪಡೆದುಕೊಳ್ಳುವುದಕ್ಕೆ ಯತ್ನಿಸಬೇಕು. ಸತ್ಪುರುಷರ ಸಂಪ್ರದಾಯದಿಂದ ವಿಜ್ಞಾನವನ್ನು ಪಡೆದುಕೊಂಡು ಶಿಷ್ಟನಾಗಿ ಶಾಸ್ತ್ರದಲ್ಲಿ ವಿಚಕ್ಷಣನಾಗಿ ಸ್ವಧರ್ಮಕ್ಕೆ ತಕ್ಕಂತೆ ಲೋಕದಲ್ಲಿ ಕ್ರಿಯೆಯನ್ನು ಮಾಡುತ್ತಿದ್ದು ಸತ್ಯಪ್ರತಿಜ್ಞನಾಗಿ ಗೃಹಸ್ಥನ ಷಟ್ಕರ್ಮಗಳಲ್ಲಿ ನಿರತನಾಗಿರುವವನೇ ದ್ವಿಜನು. ಇವನು ಪಂಚಯಜ್ಞಗಳನ್ನು ಸತತವಾಗಿ ಶ್ರದ್ಧೆಯಿಂದ ಮಾಡುತ್ತಿರಬೇಕು. ಧೃತಿವಂತನಾಗಿ ಎಚ್ಚರಿಕೆಯಿಂದಿರುತ್ತಾ ಇಂದ್ರಿಯಗಳನ್ನು ನಿಗ್ರಹಿಸಿಕೊಂಡು ಧರ್ಮಜ್ಞನಾಗಿ ಜಿತಾತ್ಮನಾಗಿ ಹರ್ಷಮದ ಕ್ರೋಧಗಳಿಲ್ಲದೆ ಇರುವ ಬ್ರಾಹ್ಮಣನು ಎಂದಿಗೂ ಕೆಳಕ್ಕೆ ಬೀಳುವುದಿಲ್ಲ. ದಾನ, ಅಧ್ಯಯನ, ಯಜ್ಞ, ತಪಸ್ಸು, ಲಜ್ಜೆ, ಋಜುತ್ವ, ದಮ ಇವುಗಳಿಂದ ತೇಜಸ್ಸು ವೃದ್ಧಿಯಾಗುತ್ತದೆ, ಪಾಪವೂ ಕುಗ್ಗುತ್ತದೆ. ಪಾಪರಹಿತನಾಗಿರುವವನು ಮೇಧಾವಿಯಾಗಿರುವವನು ಅಲ್ಪಾಹಾರಿಯು ಜಿತೇಂದ್ರಿಯನೂ ಆಗಿದ್ದುಕೊಂಡು ಬ್ರಹ್ಮಪದವನ್ನು ಪಡೆಯಲು ಯತ್ನಿಸುತ್ತಿರಬೇಕು. ಅಗ್ನಿಗಳನ್ನು ಬ್ರಾಹ್ಮಣರನ್ನು ಅರ್ಚಿಸುತ್ತಿರಬೇಕು. ದೇವತೆಗಳನ್ನು ನಮಸ್ಕರಿಸುತ್ತಿರಬೇಕು. ವಕ್ರವಾದ ಮಾತನ್ನು ತ್ಯಜಿಸಬೇಕು. ಅಧರ್ಮಸಹಿತವಾಗಿರುವ ಹಿಂಸೆಯನ್ನು ಬಿಡಬೇಕು. ಈ ಪ್ರಾಚೀನ ವೃತ್ತಿಯು ಬ್ರಾಹ್ಮಣನಿಗೆ ವಿಹಿತವಾಗಿರುತ್ತದೆ. ಜ್ಞಾನಸಹಿತವಾದ ಸಂಪ್ರದಾಯದಿಂದ ಕರ್ಮವನ್ನು ಮಾಡುತ್ತಿರುವವನು ಕರ್ಮಗಳಲ್ಲಿ ಸಿದ್ಧಿಯನ್ನು ಪಡೆಯುತ್ತಾನೆ.
ಪಂಚೇಂದ್ರಿಯಗಳ ಜಲದಿಂದ ಪೂರಿತವಾಗಿ ಭಯಂಕರವಾಗಿರುವ ಲೋಭವೆಂಬ ದಡವುಳ್ಳದ್ದಾಗಿ ದಾಟಲಶಕ್ಯವಾಗಿರುವ ಮನ್ಯುವೆಂಬ ಕೆಸರಿನಿಂದ ಮಾಡಿರುವ ಎದುರಿಸಲಸದಳವಾದ ನದಿಯನ್ನು ಬುದ್ಧಿವಂತನು ದಾಟುವನು. ಅತ್ಯಂತ ಮೋಹಕವಾದ ಕಾಲವು ಪ್ರತೀಕಾರ ಮಾಡಲಶಕ್ಯವಾದ ದೈವದೃಷ್ಟವಾದ ಮಹಾಬಲದಿಂದೊಡಗೂಡಿ ಎದ್ದು ಬಂದಿರುವುದೆಂದು ನಿತ್ಯವೂ ತಿಳಿಯಬೇಕು. ಕಾಲವೆಂಬ ಹೆಚ್ಚಿನ ನೀರಿನಿಂದಲೂ ವರ್ಷಗಳೆಂಬ ಸುಳಿಗಳಿಂದಲೂ ತಿಂಗಳುಗಳೆಂಬ ಹೆದ್ದೆರೆಗಳಿಂದಲೂ ಋತುಗಳೆಂಬ ಸೆಳವಿನಿಂದಲೂ ಪಕ್ಷಗಳೆಂಬ ಆಪಿನ ಕಡ್ಡಿಗಳಿಂದಲೂ ನಿಮೇಷೋಷಗಳೆಂಬ ನೊರೆಯಿಂದಲೂ ಹಗಲು ರಾತ್ರಿಗಳೆಂಬ ನೀರಿನಿಂದಲೂ ಕಾಮವೆಂಬ ಭೀಕರವಾದ ಮೊಸಳೆಯಿಂದಲೂ ವೇದಯಜ್ಞವೆಂಬ ದೋಣಿಯಿಂದಲೂ ಧರ್ಮವೆಂಬ ದ್ವೀಪದಿಂದಲೂ ಭೂತಗಳ ಅರ್ಥಕಾಮಗಳ ರೂಪವಾದ ಜಲದಿಂದಲೂ ಯುಗಗಳೆಂಬ ಮಡುಗಳಿಂದ ಕೂಡಿರುವ ಮಧ್ಯಭಾಗದಿಂದಲೂ ಕೂಡಿದ ಬ್ರಹ್ಮವೆಂಬ ಪರ್ವತದಿಂದ ಹುಟ್ಟಿದ ಕಾಲವೆಂಬ ಪ್ರವಾಹದಲ್ಲಿ ಬಿದ್ದಿರುವ ಬ್ರಹ್ಮನು ಸೃಷ್ಟಿಸಿರುವ ಪ್ರಾಣಿಗಳು ಯಮಲೋಕಕ್ಕೆ ತೆರಳುತ್ತಿರುವವು. ಇದನ್ನು ಪ್ರಜ್ಞಾಮಯವಾದ ಹರಿಗೋಲುಗಳಿಂದ ವಿವೇಕಿಗಳು ದಾಟುವರು. ಬುದ್ಧಿಹೀನರಾದವರು ದಾಟಲರಿಯದೇ ಇರುವರು. ಅವರು ಏನು ತಾನೇ ಮಾಡಿಯಾರು? ಪ್ರಾಜ್ಞನಾದವನೊಬ್ಬನೇ ದಾಟಿಯಾನೇ ಹೊರತು ಮಿಕ್ಕವರು ದಾಟಲಾರರೆಂಬುದು ಯುಕ್ತವೇ ಅಷ್ಟೇ. ಪ್ರಾಜ್ಞನಾದವನು ಗುಣದೋಷಗಳನ್ನು ದೂರದಿಂದಲೇ ಎಲ್ಲೆಲ್ಲಿಯೂ ನೋಡುತ್ತಿರುವನು. ಸಂಶಯಾತ್ಮನು ಚಂಚಲ ಚಿತ್ತವುಳ್ಳವನೂ ಆದ ಅಲ್ಪಬುದ್ಧಿಯವನು ಕಾಲಗ್ರಸ್ತನಾಗಿಯೇ ಇರುವನು. ಅಪ್ರಾಜ್ಞನಾದ್ದರಿಂದ ಅವನು ಈ ನದಿಯನ್ನು ದಾಟಲಾರನು. ಕುಳಿತಿರುವವನು ನಡೆಯಲಾರನಲ್ಲವೇ? ಏಕೆಂದರೆ ಅವನಲ್ಲಿ ಹರಿಗೋಲು ಇರುವುದಿಲ್ಲ. ಅವನು ಮೋಹದಿಂದ ಮಹಾದೋಷವನ್ನೇ ಹೊಂದಿರುತ್ತಾನೆ. ಕಾಮವೆಂಬ ಮೊಸಳೆಯು ಯಾವನನ್ನು ಹಿಡಿದುಕೊಂಡಿರುವುದೋ ಅವನಿಗೆ ಜ್ಞಾನವು ಹರಿಗೋಲಾಗಲಾರದು. ಆದ್ದರಿಂದ ಮುಳುಗಿಹೋಗದೆ ಮೇಲಕ್ಕೇಳುವುದಕ್ಕೆಂದು ಜಾಣನಾದವನು ಪ್ರಯತ್ನಿಸಬೇಕು. ಅದಕ್ಕಾಗಿ ಬ್ರಾಹ್ಮಣನಾಗಬೇಕು, ಅಂದರೆ ಬ್ರಹ್ಮಜ್ಞಾನವನ್ನು ಪಡೆಯಬೇಕು. ಶುದ್ಧಕರ್ಮಿಗಳ ವಂಶದಲ್ಲಿ ಹುಟ್ಟಿದವನು ಮಾತಾಪಿತ್ರಾಚಾರ್ಯರಿಂದ ಅನುಶಿಷ್ಟನಾಗಿ ಇಜ್ಯಾಧ್ಯಯನದಾನಗಳೆಂಬ ಮೂರು ಕರ್ಮಗಳನ್ನು ಮಾಡುತ್ತಾ ಅದರಿಂದ ಮೇಲಕ್ಕೆದ್ದು ಕಾಲನದಿಯನ್ನು ದಾಟುವ ಪ್ರಯತ್ನವನ್ನು ಮಾಡಬೇಕು. ಸಂಸ್ಕಾರವನ್ನು ಹೊಂದಿ ದಾಂತನಾಗಿ ನಿಯಮದಲ್ಲಿದ್ದುಕೊಂಡು ಅಂತಃಕರಣವನ್ನು ಸ್ವಾಧೀನದಲ್ಲಿಟ್ಟುಕೊಂಡಿರುವ ಪ್ರಾಜ್ಞನಿಗೆ ಇಹದಲ್ಲಿಯೂ ಪರದಲ್ಲಿಯೂ ಶೀಘ್ರವಾಗಿ ಸುಖವೂ ಆಗುವುದು. ಗೃಹಸ್ಥನಾದವನು ಕ್ರೋಧವನ್ನು ಮಾಡದೆ ಅಸೂಯೆಯಿಲ್ಲದೆ ಪಂಚಮಹಾಯಜ್ಞಗಳನ್ನು ಮಾಡುತ್ತಾ ವಿಗ್ಸಾಶಿಯಾಗಿರಬೇಕು. ಸತ್ಪುರುಷರ ಧರ್ಮದಲ್ಲಿರಬೇಕು. ಶಿಷ್ಟರಂತೆ ಕ್ರಿಯೆಯನ್ನು ಆಚರಿಸುತ್ತಿರಬೇಕು. ಜನರಿಗೆ ತೊಂದರೆಯಾಗದಂತೆ ಅನಿಂದಿತವಾದ ವೃತ್ತಿಯನ್ನು ಕೈಗೊಳ್ಳಲು ಯತ್ನಿಸಬೇಕು. ಶ್ರುತಿವಿಜ್ಞಾನದ ತತ್ವವನ್ನು ಅರಿತುಕೊಂಡು ವಿಚಕ್ಷಣನಾಗಿ ಸ್ವಧರ್ಮಕ್ಕನುಗುಣವಾಗಿ ಕ್ರಿಯೆಯನ್ನು ಮಾಡುತ್ತಾ ಸಂಕರಕ್ಕೆ ಅವಕಾಶವೀಯದೇ ಇರಬೇಕು. ಕ್ರಿಯಾವಂತನು ಶ್ರದ್ಧಾವಂತನೂ ಅಸೂಯಾರಹಿತನೂ ಆಗಿರುವ ಪ್ರಾಜ್ಞನು ಧರ್ಮಾಧರ್ಮಗಳ ವಿಶೇಷವನ್ನು ಅರಿತುಕೊಂಡು ದುಸ್ತರವಾದದ್ದೆಲ್ಲವನ್ನೂ ದಾಟುವನು. ಧೃತಿವಂತನು ಅಪ್ರಮತ್ತನು ಧರ್ಮನಿಷ್ಠನು ಅಂತಃಕರಣವನ್ನು ಬಿಗಿ ಹಿಡಿದುಕೊಂಡಿರುವವನು ಹರ್ಷಭಯಕ್ರೋಧಗಳಿಲ್ಲದವನೂ ಆದ ಬ್ರಾಹ್ಮಣನು ಕುಸಿದು ಬೀಳುವುದಿಲ್ಲ. ಇದೇ ಪುರಾತನವಾದ ಶಿಷ್ಟಾಚಾರವೆಂದು ಬ್ರಾಹ್ಮಣನಿಗೆ ವಿಧಿಸಲ್ಪಟ್ಟಿದೆ. ಶಾಸ್ತ್ರಜ್ಞಾನವುಳ್ಳವನಾಗಿ ಕರ್ಮಗಳನ್ನು ಮಾಡುತ್ತಿದ್ದರೆ ಎಲ್ಲೆಲ್ಲೂ ಸಿದ್ಧಿಯನ್ನು ಹೊಂದುವನು. ಅವಿಚಕ್ಷಣನಾದವನು ಅಧರ್ಮವನ್ನು ಧರ್ಮವೆಂದು ಮಾಡುವನು, ಅಧರ್ಮದಂತಿರುವ ಧರ್ಮವನ್ನು ಮಾಡುತ್ತಾ ಶೋಕಿಸುತ್ತಿರುವನು. ಧರ್ಮವನ್ನು ಮಾಡುವೆನೆಂದು ಅಧರ್ಮವನ್ನು, ಅಧರ್ಮಕಾಮನಾಗಿ ಧರ್ಮವನ್ನು ಅವನು ಮಾಡುತ್ತಾನೆ. ಬಾಲಿಶನಾಗಿರುವ ಆ ದೇಹಿಯು ಈ ಎರಡನ್ನೂ ಅರಿಯದೆ ಕಾಲಜಲದಲ್ಲಿ ಹುಟ್ಟುತ್ತಲೂ ಸಾಯುತ್ತಲೂ ಇರುವನು. ಧ್ಯಾನಯೋಗ.
ಬಳಿಕ ವ್ಯಾಸರಿಂತೆಂದರು, ಹೀಗೆ ಕಾಲನದದ ಪ್ರವಾಹದಿಂದ ಮುಳುಗುತ್ತಲೂ ಏಳುತ್ತಲೂ ಕೊಚ್ಚಿಕೊಂಡು ಹೋಗುತ್ತಿರುವಾತನು ಇದರಿಂದ ಪಾರಾಗುವುದಕ್ಕೆ ಜ್ಞಾನವೆಂಬ ಹರಿಗೋಲನ್ನು ಆಶ್ರಯಿಸಬೇಕು. ಪ್ರಜ್ಞೆಯಿಂದ ತತ್ವದ ನಿಶ್ಚಯವನ್ನು ಮಾಡಿಕೊಂಡಿರುವ ಧೀರರು ಅಜ್ಞರನ್ನು ಹರಿಗೋಲುಗಳಿಂದ ದಾಟಿಸುತ್ತಾರೆ. ಅಜ್ಞರಾದವರು ಮತ್ತೊಬ್ಬರನ್ನಾಗಲಿ ತಮ್ಮನ್ನಾಗಲಿ ಎಂದಿಗೂ ದಾಟಿಸಲಾರರು. ಚಿತ್ತದೋಷಗಳನ್ನೆಲ್ಲ ಕತ್ತರಿಸಿಕೊಂಡಿರುವ ಮುನಿಯು ಯುಕ್ತನಾಗಿ ದೇಶ, ಕರ್ಮ, ಅನುರಾಗ, ಅರ್ಥ, ಉಪಾಯ, ಅಪಾಯ, ನಿಶ್ಚಯ, ಚಕ್ಷುಸ್ಸು, ಆಹಾರ, ಸಂಹಾರ, ಮನಸ್ಸು, ದರ್ಶನ ಎಂಬಿ ಹನ್ನೆರಡು ಯೋಗಗಳನ್ನು ಮಾಡಬೇಕು. ಧ್ಯಾನವನ್ನು ಮಾಡುವಾತನು ಸಮವಾದ ಮಟ್ಟದಲ್ಲಿದ್ದು ಪವಿತ್ರವಾಗಿ ನಿರ್ಜನವಾಗಿರುವ ಅರಣ್ಯಗುಹಾದಿ ಏಕಾಂತ ಸ್ಥಳದಲ್ಲಿದ್ದು ಮನಸ್ಸಿಗೆ ಅನುಕೂಲವಾದ ದೇಶವನ್ನಾಶ್ರಯಿಸುವುದು ದೇಶಯೋಗ. ಆಹಾರ, ವಿಹಾರ, ನಿದ್ರೆ, ಎಚ್ಚರ ಇವುಗಳು ಹಿತಮಿತವಾಗಿರುವುದು ಕರ್ಮಯೋಗ. ಭಗವತ್ಪಾಪ್ರಿಯಲ್ಲಿಯೂ ಅದರ ಸಾಧನದಲ್ಲಿಯೂ ಪ್ರೇಮವಿರುವುದು ಅನುರಾಗಯೋಗ. ತನಗೆ ಅತ್ಯಂತಾವಶ್ಯವಾಗಿರುವ ಸಾಮಗ್ರಿಗಳನ್ನು ಮಾತ್ರ ಇಟ್ಟುಕೊಂಡಿರುವ ಅರ್ಥಯೋಗ. ಧ್ಯಾನಕ್ಕೆ ಅನುಕೂಲವಾದ ಸ್ಥಿರಸುಖಾಸನವನ್ನು ಅಳವಡಿಸಿಕೊಳ್ಳುವುದು ಉಪಾಯಯೋಗ. ಪುತ್ರದಾರ ಗೃಹಾದಿಗಳಲ್ಲಿ ಮನಸ್ಸು ಹಾಕದಂತೆ ಮಾಡಿಕೊಳ್ಳುವುದು ಅಪಾಯಯೋಗ. ಗುರುಶಾಸ್ತ್ರವಚನದಲ್ಲಿ ಅಚಲ ಶ್ರದ್ಧೆ ಇರುವುದು ನಿಶ್ಚಯಯೋಗ. ಚಕ್ಷುಸ್ಸನ್ನು ನಾಸಿಕಾಗ್ರದಲ್ಲಿಟ್ಟುಕೊಳ್ಳುವುದು ಚಕ್ಷುಯೋಗ. ಶುದ್ಧಸಾತ್ವಿಕ ಭೋಜನವನ್ನಿಟ್ಟುಕೊಳ್ಳುವುದು ಆಹಾರಯೋಗ. ಬಾಹ್ಯ ವಿಷಯಗಳಲ್ಲಿ ಸ್ವಭಾವದಿಂದ ಪ್ರವರ್ತಿಸುವ ಇಂದ್ರಿಯ ಮನಸ್ಸುಗಳನ್ನು ಹಿಂತಿರುಗಿಸಿಕೊಳ್ಳುವುದು ಸಂಹಾರಯೋಗ. ಮನಸ್ಸಿನ ಸಂಕಲ್ಪ ವಿಕಲ್ಪಗಳನ್ನು ನಿಲ್ಲಿಸಿ ಏಕಾಗ್ರಗೊಳಿಸಿಕೊಳ್ಳುವುದು ಮನೋಯೋಗ. ಜನ್ಮಮೃತ್ಯಜರಾರೋಗಗಳಲ್ಲಿರುವ ದುಃಖದೋಷವನ್ನು ಕಂಡು ವಿರಕ್ತನಾಗುವುದು ದರ್ಶನಯೋಗ. ಯಾವನಿಗೆ ಉತ್ತಮ ಜ್ಞಾನವು ಬೇಕೆಂಬ ಇಚ್ಛೆಯಿರುವುದೋ ಅವನು ವಾಗಾದೀಂದ್ರಿಯಗಳನ್ನು ಮನಸ್ಸನ್ನು ಬುದ್ಧಿಯಿಂದ ವಶಪಡಿಸಿಕೊಳ್ಳಬೇಕು. ಯಾವನಿಗೆ ನಿತ್ಯಶಾಂತಿಯು ಬೇಕೆನಿಸುವುದೋ ಅವನು ಜ್ಞಾನದಿಂದ ಬುದ್ಧಿಯನ್ನು ಹಿಡಿದಿಟ್ಟುಕೊಳ್ಳಬೇಕು. ಈ ಯೋಗಗಳ ಅನುದರ್ಶನವನ್ನು ಮಾಡಿಕೊಂಡಿರುವಾತನು ಅತ್ಯಂತ ದಾರುಣನಾಗಿರಲಿ, ಸರ್ವವೇದಗಳನ್ನು ಬಲ್ಲವನಾಗಿರಲಿ ಅಥವಾ ಒಂದು ರುಕ್ಕನ್ನು ಅರಿಯದ ದ್ವಿಜನಾಗಿರಲಿ, ಧಾರ್ಮಿಕನಾದ ಯಜ್ಞಕರ್ತೃವಾಗಿರಲಿ, ಅತ್ಯಂತ ಪಾಪಕರ್ಮಿಯಾಗಿರಲಿ, ಪುರುಷ ಶ್ರೇಷ್ಠನೇ ಆಗಿರಲಿ, ಕ್ಲಿಷ್ಟಜೀವಿಯಾಗಿರಲಿ, ಜರಾಮರಣ ರೂಪದ ಅತಿದುಸ್ತರವಾದ ಸಂಸಾರವನ್ನು ಅವಶ್ಯವಾಗಿ ದಾಟುವನು. ಹೀಗೆ ಫಲಪರ್ಯಂತವಾಗಿ ಈ ಯೋಗವನ್ನು ಅಭ್ಯಾಸ ಮಾಡಿದವನು ಯೋಗಜಿಜ್ಞಾಸುವೇ ಆಗಿದ್ದರೂ ವೇದೋಕ್ತ ಕರ್ಮಾನುಷ್ಠಾನ ಫಲವನ್ನು ಮೀರುತ್ತಾನೆ. ಧರ್ಮವೆಂಬ ಕೂರುವ ಇರಚಿ, ಲಜ್ಜೆಯೆಂಬ ಕಮಾನು, ಉಪಾಯಾಪಾಯಗಳೆಂಬ ಮೂಕಿನ ಪಟ್ಟಿ, ಅಪಾನವೆಂಬ ಅಚ್ಚು, ಪ್ರಾಣವೆಂಬ ನೊಗ, ಪ್ರಜ್ಞೆ ಎಂಬ ಆಯಕಟ್ಟು, ಜೀವವೆಂಬ ಲಗಾಮು, ಚೇತನವೆಂಬ ಸೊಗಸಾದ ಕೊರಳಕಣ್ಣಿ, ಆಚಾರಗ್ರಹಣವೆಂಬ ಚಕ್ರದ ಹಳಿ, ದರ್ಶನ ಸ್ಪರ್ಶನ ಘ್ರಾಣಶ್ರವಣಗಳೆಂಬ ವಾಹನಗಳು, ಪ್ರಜ್ಞೆ ಎಂಬ ಗುಂಬ, ಸರ್ವತಂತ್ರಗಳೆಂಬ ಕೊರಡೆ, ಜ್ಞಾನವೆಂಬ ಸಾರಥಿ ಇವುಗಳಿಂದ ಕೂಡಿರುವ ಈ ಯೋಗರಥದ ಮೇಲೆ ಕ್ಷೇತ್ರಜ್ಞನು ಕುಳಿತಿರುವನು. ಇದು ಮೆಲ್ಲಮೆಲ್ಲಗೆ ನಡೆಯುತ್ತಿರುವುದು. ಶ್ರದ್ಧಾದಮಪೂರ್ವಕವಾಗಿ ಮುನ್ನಡೆಯುತ್ತಿದ್ದರೂ ತ್ಯಾಗವೆಂಬ ಸೂಕ್ಷ್ಮಗುಣವು ಹಿಂಗಡೆ ಕಾಯ್ದುಕೊಂಡಿರುತ್ತದೆ. ಮನೋಮಯವಾದ ಈ ರಥವು ಧ್ಯಾನವೆಂಬ ಶುದ್ಧ ಮಾರ್ಗದಲ್ಲಿ ಚಲಿಸುತ್ತಿರುವುದು. ಜೀವಾತ್ಮಯುಕ್ತವಾದ ಈ ದಿವ್ಯರಥವು ಬ್ರಹ್ಮಲೋಕಕ್ಕೆ ಹೋಗುವ ಮಹಿಮೆಯುಳ್ಳದ್ದು.
ಇನ್ನು ಯೋಗರಥದ ಮೇಲೆ ಕುಳಿತು ಸಾಧನವನ್ನು ಮಾಡುವ ಇಚ್ಛೆಯುಳ್ಳವನಾಗಿ ಅವಿನಾಶಿಯಾದ ಪರಬ್ರಹ್ಮವನ್ನು ಮುಟ್ಟಬೇಕೆಂಬ ಮನಸ್ಸುಳ್ಳವನಿಗೆ ಬೇಗನೆ ಪಡೆಯುವ ವಿಧಾನವನ್ನು ತಿಳಿಯಿಸುವೆನು. ಪೃಥ್ವಿಜೋವಾಯುತಾಕಾಶಬುದ್ಧಹಂಕಾರ ವಿಷಯದ ಏಳು ಧಾರಣೆಗಳನ್ನು ಮಾಡಬೇಕು. ಇವುಗಳ ಮೊದಲು ಬೆನ್ನು ಹಿಡಿದ ಗಂಧರಸರೂಪ ಸ್ಪರ್ಶ ಶಬ್ದ ಬುದ್ಧಹಂ ವೃತ್ತಿಗಳೆಂಬ ಅಷ್ಟೇ ಸಂಖ್ಯೆಯ ಪ್ರಭಾವರಣೆಗಳು ಇರಬೇಕು. ಇದರಿಂದ ಸಾಧಕನು ಪೃಥಿವ್ಯತ್ತೇಜೋವಾಯುತಾಕಾಶಬುದ್ಧಹಂಕಾರ ಇವುಗಳ ಮೇಲೂ ಅವ್ಯಕ್ತದ ಮೇಲೂ ಐಶ್ವರ್ಯವನ್ನು ಕ್ರಮಕ್ರಮವಾಗಿ ಪಡೆದುಕೊಳ್ಳುವನು. ಈ ಯೋಗಾಭ್ಯಾಸದಲ್ಲಿ ಪ್ರವೃತ್ತನಾದವನು ಈ ಐಶ್ವರ್ಯಗಳ ಬಳಿಕ ಯಾವ ಯಾವ ಸಿದ್ಧಿಯನ್ನು ಪಡೆದುಕೊಳ್ಳುವನೆಂದರೆ, ಈ ಸ್ಥೂಲದೇಹದ ಅಭಿಮಾನವು ತಪ್ಪಿದ ಬಳಿಕ ಸೂಕ್ಷ್ಮದೃಷ್ಟಿಯ ನಿಮಿತ್ತದಿಂದ ರೂಪಗಳು ಕಾಣಬರುವವು. ಶಿಶಿರ ಋತುವಿನ ಕಾವಳವು ಆಕಾಶವನ್ನು ಮುಚ್ಚಿಕೊಂಡಿರುವಂತೆ ದೇಹಾಭಿಮಾನದಿಂದ ಮುಕ್ತನಾಗಿರುವ ಯೋಗಿಗೆ ಮೊದಲಿನ ಅನುಭವವಾಗುವುದು. ಬಳಿಕ ಕಾವಳವು ತೊಲಗಲಾಗಿ ಎರಡನೆಯ ರೂಪದರ್ಶನವಾಗುವುದು. ಆಕಾಶವೆಲ್ಲ ಜಲರೂಪವಾಗಿಯೇ ಕಾಣುವಂತೆ ತನ್ನನ್ನು ಜಲರೂಪವಾಗಿ ಕಂಡುಕೊಳ್ಳುವನು. ಅಬೂಪವನ್ನು ದಾಟಿದಾಗ ಎಲ್ಲೆಲ್ಲಿಯೂ ಅಗ್ನಿರೂಪವೇ ಕಾಣಿಸಿಕೊಳ್ಳುವುದು. ಅದು ಮರೆಯಾಗಲು ಪೀತಶಸ್ತ್ರವಾದ ವಾಯುವೇ ಕಾಣಿಸಿಕೊಳ್ಳುವುದು. ಅದರ ಆಕಾರವು ಉಣ್ಣೆಯ ಬಣ್ಣವಾಗಿರುತ್ತದೆ. ಬಳಿಕ ಶ್ವೇತಗತಿಯನ್ನು ಪಡೆದ ಸೂಕ್ಷ್ಮವಾಯುತತ್ವವು ಕಾಣಿಸಿಕೊಳ್ಳುವುದು. ಆಗ ಬ್ರಹ್ಮದಲ್ಲಿ ಭೇದವನ್ನು ಪಡೆಯಲಿಚ್ಛಿಸುವ ಯೋಗಿಗೆ ಅಶುಕ್ಲವಾದ ಚಿತ್ತಸೂಕ್ಷ್ಮತ್ವವು ಪ್ರಾಪ್ತವಾಗುವುದು. ಈ ಸಿದ್ಧಿಗಳುಂಟಾದಾಗ ಯಾವ ಫಲಗಳುಂಟಾಗುವವೆಂಬುದನ್ನು ಹೇಳುವೆನು ಕೇಳು. ಪಾರ್ಥಿವೈಶ್ವರ್ಯವು ಸಿದ್ಧಿಯಾಗಲು ಯೋಗಿಗೆ ಸೃಷ್ಟಿಕರ್ತೃತ್ವದ ಶಕ್ತಿಯುಂಟಾಗುವುದು. ಅವನು ಪ್ರಜಾಪತಿಯಂತೆ ಕೋಭರಹಿತನಾಗಿ ತನ್ನ ಶರೀರದಿಂದ ಪ್ರಜೆಗಳನ್ನು ಸೃಜಿಸುವನು. ವಾಯುತತ್ವದ ಸಿದ್ಧಿಯಾಗಲು ಬೆರಳ ತುದಿಯಿಂದಲೋ ಕೈಕಾಲುಗಳಿಂದಲೋ ತುಳಿದ ಮಾತ್ರದಿಂದ ತಾನೊಬ್ಬನೇ ಪೃಥಿವಿಯನ್ನು ಅಲುಗಾಡಿಸಲು ಶಕ್ತನಾಗುವನು ಎನ್ನುತ್ತಾರೆ. ಆಕಾಶತತ್ವ ರೂಪನಾದವನು ಆಕಾಶದಂತೆ ಸರ್ವವ್ಯಾಪಿಯಾಗಿ ಅಂತರ್ಧಾನವಾಗುವುದಕ್ಕೆ ಶಕ್ತನಾಗುವನು. ಹೀಗೆಯೇ ಜಲತತ್ವದ ಸಿದ್ಧಿಯಾದಾಗ ಆಶಯಗಳನ್ನೆಲ್ಲ ಕುಡಿದು ಬಿಡುವನು. ಅಗ್ನಿತತ್ವದ ಸಿದ್ಧಿಯಾದರೆ ಅವನ ತೇಜೋರೂಪವನ್ನು ಯಾರೂ ನೋಡುವುದಕ್ಕೆ ಆಗದೇ ಇರುತ್ತದೆ. ಅಹಂಕಾರವನ್ನು ಗೆದ್ದುಕೊಂಡಾಗ ಐದು ಭೂತಗಳು ಅವನ ವಶವಾಗುವವು. ಪಂಚಭೂತಗಳಿಗೂ ಅಹಂಕಾರಕ್ಕೂ ಕಾರಣವಾಗಿರುವ ಬುದ್ಧಿಯು ಜಿತವಾದರೆ ಆ ಯೋಗಿಗೆ ನಿರ್ದುಷ್ಟವಾದ ಪ್ರತಿಭೆಯುಂಟಾಗಿ ವೃದ್ಧಿಯಾಗುವುದು. ಬಳಿಕ ಈ ಜಗತ್ತೆಲ್ಲವೂ ಅವ್ಯಕ್ತದಲ್ಲಿ ಸೇರಿಹೋಗುವುದು. ಆ ಅವ್ಯಕ್ತದಿಂದಲೇ ಅಲ್ಲವೇ ವ್ಯಕ್ತವು ಹೊರಹೊರಟಿರುವುದು. ಅಪ್ಪ, ಅವ್ಯಕ್ತವಿದ್ಯೆಯನ್ನು ವಿವರವಾಗಿ ಹೇಳುವೆನು ಕೇಳು. ಮೊದಲು ಸಾಂಖ್ಯದರ್ಶನದ ಪ್ರಕಾರ ವ್ಯಕ್ತವಿದ್ಯೆಯ ಸ್ವರೂಪವನ್ನು ತಿಳಿಸುವೆನು ಕೇಳು. ಸಾಂಖ್ಯ, ಯೋಗ ಈ ಎರಡು ದರ್ಶನಗಳಲ್ಲಿಯೂ ಇಪ್ಪತ್ತೈದು ತತ್ವಗಳು ಸಮಾನವಾಗಿರುತ್ತವೆ. ಆದರೆ ವಿಶೇಷವನ್ನು ಹೇಳುವೆನು ಕೇಳು. ಯಾವುದು ಹುಟ್ಟುತ್ತದೆಯೋ, ವೃದ್ಧಿಯಾಗುತ್ತದೆಯೋ, ಜೀರ್ಣವಾಗಿ ನಾಶವಾಗುತ್ತದೆಯೋ ಈ ನಾಲ್ಕು ಲಕ್ಷಣಗಳಿಂದೊಡಗೂಡಿರುವ ಅದು ವ್ಯಕ್ತವೆನಿಸುತ್ತದೆ. ಇದಕ್ಕೆ ವಿಪರೀತವಾಗಿರುವುದಲ್ಲ, ಅದು ಅವ್ಯಕ್ತವೆನಿಸುತ್ತದೆ. ವೇದಗಳಲ್ಲಿಯೂ ಸಿದ್ಧಾಂತಗಳಲ್ಲಿಯೂ ಇಬ್ಬರು ಆತ್ಮರುಗಳನ್ನು ಹೇಳಿರುತ್ತದೆ. ಮೊದಲನೆಯವನಾದ ಜೀವನು ಜನ್ಮಾದಿ ಚತುರ್ಲಕ್ಷಣಯುಕ್ತನಾಗಿರುತ್ತಾನೆ. ಅವನು ಧರ್ಮಾರ್ಥಕಾಮ ಮೋಕ್ಷವೆಂಬ ಚತುರ್ವಗ್ರದಿಂದೊಡಗೂಡಿದವನೆಂದು ಹೇಳುತ್ತಾರೆ. ವ್ಯಕ್ತವು ಅವ್ಯಕ್ತದಿಂದ ಉಂಟಾಗುತ್ತದೆ. ವ್ಯಕ್ತವು ಜಡ, ಅವ್ಯಕ್ತವು ಚೇತನ. ವ್ಯಕ್ತವನ್ನು ಸತ್ಯವೆಂದು ಕ್ಷೇತ್ರಜ್ಞವೆಂದು ಕರೆಯುತ್ತಾರೆ. ಹೀಗೆ ಇವೆರಡನ್ನೂ ತಿಳಿಸಿದ್ದಾಗಿದೆ. ವೇದಗಳಲ್ಲಿ ಇಬ್ಬರು ಆತ್ಮರುಗಳು ಇದಾರೆಂದು ಹೇಳಿದ್ದಾಗಿದೆ. ವಿಷಯಗಳಲ್ಲಿ ಆಸಕ್ತನಾದವನು ಯಾವಾಗ ಅವುಗಳಿಂದ ಹಿಂತಿರುಗುವನೋ ಆಗ ಅವನು ಮುಕ್ತನಾಗುತ್ತಾನೆ. ಸಾಂಖ್ಯದರ್ಶನದಲ್ಲಿ ಇದೇ ಮೋಕ್ಷದ ಲಕ್ಷಣವು.
ಯಾವನಿಗೆ ಮಮತ್ವವಾಗಲಿ ಅಹಂಕಾರವಾಗಲಿ ಇರುವುದಿಲ್ಲವೋ, ಯಾವನು ಶೀತೋಷ್ಣಾದಿದ್ವಂದ್ವರಹಿತನಾಗಿರುವನೋ, ಸಂಶಯಗಳನ್ನೆಲ್ಲ ಕತ್ತರಿಸಿಕೊಂಡಿರುವನೋ, ಯಾವನಿಗೆ ಕ್ರೋಧವಾಗಲಿ ದ್ವೇಷವಾಗಲಿ ಇರುವುದಿಲ್ಲವೋ, ಯಾವ ಮನುಷ್ಯನು ಸುಳ್ಳು ಮಾತುಗಳನ್ನು ಆಡುವುದಿಲ್ಲವೋ, ತನ್ನನ್ನು ಬೈದರೂ ಹೊಡೆದರೂ ಮತ್ತೊಬ್ಬನಿಗೆ ಕೆಟ್ಟದ್ದನ್ನು ಚಿಂತಿಸದಿರುವನೋ, ಯಾವನು ಎಲ್ಲರಲ್ಲಿಯೂ ಮಿತ್ರಭಾವದಿಂದಲೇ ಇರುತ್ತಿರುವನೋ, ಯಾವನು ವಾಗ್ದಂಡ, ಕರ್ಮದಂಡ, ಮನೋದಂಡ ಮೂರನ್ನು ತ್ಯಜಿಸಿರುವನೋ, ಯಾವನು ಸರ್ವಭೂತಗಳಲ್ಲಿಯೂ ಸಮನಾಗಿ ವರ್ತಿಸುತ್ತಿರುವನೋ ಅವನು ಬ್ರಹ್ಮವನ್ನು ಮೀರಿದ ಪದವಿಯನ್ನು ಪಡೆಯುತ್ತಾನೆ. ಯಾವನು ಏನನ್ನು ಇಚ್ಛಿಸುವುದಿಲ್ಲವೋ, ಅನಿಚ್ಛೆಯನ್ನು ಮಾಡದಿರುವನೋ, ಶರೀರಯಾತ್ರೆಯನ್ನು ಮಾತ್ರ ನಿರ್ವಹಿಸಿಕೊಂಡಿರುವನೋ, ವಿಷಯಗಳಲ್ಲಿ ಲೋಲುಪನಾಗದೆ ವ್ಯಥೆಪಡದೆ ಶಾಂತನಾಗಿರುವನೋ, ಯಾವನು ಕರ್ಮದಲ್ಲಿ ತೊಡಗುವ ಸ್ವಭಾವವಾಗಲಿ ಕರ್ಮವನ್ನು ಬಿಡುವ ಹವ್ಯಾಸವಾಗಲಿ ಇಲ್ಲದಿರುವನೋ, ಯಾವನಿಗೆ ಇಂದ್ರಿಯವು ಅನೇಕಾಗ್ರವಾಗಿರುವುದಿಲ್ಲವೋ, ಯಾವನ ಮನಸ್ಸು ವಿಕ್ಷಿಪ್ತವಾಗದೆ ಇರುವುದೋ, ಯಾವನು ಸರ್ವಭೂತ ಸಂಘಗಳಲ್ಲಿಯೂ ಮಿತ್ರಭಾವದಿಂದಿರುವನೋ, ಯಾವನು ಮಣ್ಣು ಹೆಂಟೆ, ಕಲ್ಲು, ಚಿನ್ನ ಎಲ್ಲವುಗಳಲ್ಲಿಯೂ ಸಮಭಾವದಿಂದಿರುವನೋ, ಯಾವ ವಿವೇಕಿಯು ತನ್ನ ನಿಂದೆ, ಹೊಗಳಿಕೆ ಇವೆರಡರಲ್ಲಿಯೂ ಸಮನಾಗಿರುವನೋ, ಯಾವನು ಯಾವ ಕಾಮಗಳಲ್ಲಿಯೂ ಸಹಾರಹಿತನಾಗಿರುವನೋ, ಬ್ರಹ್ಮಚರ್ಯದಲ್ಲಿ ದೃಢವಾದ ನಿಯಮದಿಂದಿರುತ್ತಿರುವನೋ, ಯಾವನು ಎಲ್ಲಾ ಪ್ರಾಣಿಗಳಲ್ಲಿಯೂ ಹಿಂಸ್ರಸ್ವಭಾವವಿಲ್ಲದವನಾಗಿರುವನೋ ಇಂಥ ಸಾಂಖ್ಯನು ಮುಕ್ತನಾಗುವನು. ಈಗ ಯೋಗದಿಂದ ಯಾವ ನಿಮಿತ್ತಗಳಿಂದ ಮುಕ್ತನಾಗುತ್ತಾನೋ ಅದನ್ನು ಹೇಳುವೆನು, ಕೇಳಿ ತಿಳಿದುಕೋ. ಯೋಗದಿಂದುಟಾದ ಐಶ್ವರ್ಯವನ್ನು ಅತಿಕ್ರಮಿಸಿರುವ ಯಾವಾತನು ಅವನ್ನು ದಾಟಿರುವನೋ ಅವನು ಮುಕ್ತನಾಗುತ್ತಾನೆ. ಇಗೋ, ಭಾವಶುದ್ಧಿಯಿಂದ ಉಂಟಾಗುವ ಬುದ್ಧಿಯನ್ನು ನಿನಗೆ ಹೇಳಿರುತ್ತೇನೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಹೀಗೆ ಸಾಧನ ಮಾಡಿದವನು ನಿರ್ದ್ವಂದ್ವನಾಗುವನು ಮತ್ತು ಬ್ರಹ್ಮಭಾವವನ್ನು ಪಡೆದುಕೊಳ್ಳುವನು. ಮಹಾಭಾರತ ಹನ್ನೊಂದು ಮುಂದುವರಿಯುತ್ತದೆ.